ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯ ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ ಅಡಗಿರುವ ಒಂದು ಸುಂದರ ರತ್ನವೇ ಆಗುಂಬೆ. ಇದನ್ನು ದಕ್ಷಿಣ ಭಾರತದ ಚಿರಾಪುಂಜಿ ಎಂದು ಕರೆಯುತ್ತಾರೆ. ಇಲ್ಲಿ ವರ್ಷದ ಬಹುಪಾಲು ಸಮಯ ಮಳೆ ಸುರಿಯುತ್ತಲೇ ಇರುತ್ತದೆ. ಆದರೆ ಆಗುಂಬೆ ಅಂದರೆ ಬರೀ ಮಳೆಯಲ್ಲ, ಇದು ಜೀವವೈವಿಧ್ಯದ ತವರೂರು, ಇತಿಹಾಸದ ನೆಲೆಬೀಡು ಮತ್ತು ಪ್ರಕೃತಿ ಪ್ರೇಮಿಗಳ ಪಾಲಿನ ಪವಿತ್ರ ತಾಣ. ಆಗುಂಬೆಗೆ ಹೋಗುವ ದಾರಿಯೇ ಒಂದು ಸಾಹಸ. ಹದಿನಾಲ್ಕು ಹೇರ್ಪಿನ್ ತಿರುವುಗಳನ್ನು ದಾಟುತ್ತಾ ಹೋದಂತೆ ಪ್ರಕೃತಿಯ ಸೊಬಗು ಅನಾವರಣಗೊಳ್ಳುತ್ತದೆ. ಇಲ್ಲಿನ ಸನ್ಸೆಟ್ ಪಾಯಿಂಟ್ ಅತ್ಯಂತ ಪ್ರಸಿದ್ಧ. ಆಗುಂಬೆಯ ಹೆಸರು ಕೇಳಿದ ಕೂಡಲೇ ನೆನಪಾಗುವುದು Malgudi days. R K Narayan ಅವರ ಆ ಪ್ರಸಿದ್ಧ ಕಥೆಗಳಿಗೆ ಜೀವ ಬಂದಿದ್ದೇ ಇಲ್ಲಿ. ಸುಮಾರು ನೂರೈವತ್ತು ವರ್ಷ ಹಳೆಯದಾದ ದೊಡ್ಡಮನೆ ಇಂದಿಗೂ ಪ್ರವಾಸಿಗರ ನೆಚ್ಚಿನ ತಾಣ. ಇಲ್ಲಿನ ಆತಿಥ್ಯ ಮತ್ತು ಸಾಂಪ್ರದಾಯಿಕ ಶೈಲಿಯ ಊಟ ನಿಮ್ಮನ್ನು ಹಳೆಯ ಕಾಲಕ್ಕೆ ಕರೆದುಕೊಂಡು ಹೋಗುತ್ತದೆ. ಆಗುಂಬೆಯಲ್ಲಿ ಅನೇಕ ಜಲಪಾತಗಳಿವೆ. ಭಾರತದ ಎತ್ತರದ ಜಲಪಾತಗಳಲ್ಲಿ ಒಂದಾದ Barkana Falls ನೋಡುಗರನ್ನು ಕಣ್ಮನ ಸೆಳೆಯುತ್ತದೆ. ಇನ್ನು ಕಾಡಿನ ಮಧ್ಯೆ ಟ್ರೆಕ್ಕಿಂಗ್ ಮಾಡುತ್ತಾ ಹೋದಂತೆ ಹಲವಾರು ಜಲಪಾತಗಳನ್ನು ಕಾಣಬಹುದು. ಆದರೆ ನೆನಪಿರಲಿ, ಇಲ್ಲಿನ ಜಿಗಣೆಗಳ ಕಾಟದಿಂದ ತಪ್ಪಿಸಿಕೊಳ್ಳಲು ಮುನ್ನೆಚ್ಚರಿಕೆ ಅಗತ್ಯ. ವಿಶ್ವದ ಏಕೈಕ ಕಾಳಿಂಗ ಸರ್ಪಗಳ ಸಂರಕ್ಷಣಾ ಕೇಂದ್ರ ಇರುವುದು ಇಲ್ಲೇ. ಆಗುಂಬೆ ಕಾಡುಗಳು ಕಿಂಗ್ ಕೋಬ್ರಾಗಳ ತವರೂರು. ಇಲ್ಲಿನ ಜೀವವೈವಿಧ್ಯದ ಬಗ್ಗೆ ಸಂಶೋಧನೆ ಮಾಡಲು ಪ್ರಪಂಚದಾದ್ಯಂತ ವಿಜ್ಞಾನಿಗಳು ಇಲ್ಲಿ ಬರುತ್ತಾರೆ. ಪ್ರಕೃತಿಯ ಸಮತೋಲನವನ್ನು ಕಾಪಾಡುವಲ್ಲಿ ಈ ಕಾಡುಗಳ ಪಾತ್ರ ಬಹಳ ದೊಡ್ಡದು. ಆಗುಂಬೆ ಎಂದರೆ ಕೇವಲ ಪ್ರವಾಸಿ ತಾಣವಲ್ಲ, ಅದು ಒಂದು ಭಾವನೆ. ಸಿಟಿಯ ಅನೇಕ ಪೊಲ್ಯೂಷನ್ನಿಂದ ದೂರವಾಗಿ ಮೊಬೈಲ್ ನೆಟ್ವರ್ಕ್ ಇಲ್ಲದ ಜಾಗದಲ್ಲಿ ಪ್ರಕೃತಿಯ ಮಡಿಲಲ್ಲಿ ಒಂದಾಗಲು ಆಗುಂಬೆಗಿಂತ ಉತ್ತಮ ಜಾಗವಿಲ್ಲ. ಒಮ್ಮೆಯಾದರೂ ಮಳೆಗಾಲದಲ್ಲಿ ಭೇಟಿ ನೀಡಲೇಬೇಕಾದ ಸ್ಥಳವಿದು. ಇದೇ ತರ ಹೆಚ್ಚಿನ ಕಂಟೆಂಟ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.